ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ, ದೃಶ್ಯ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಒಂದು ನಿರ್ಣಾಯಕ ಘಟ್ಟದ ಹಂತದ ರಾತ್ರಿಯ ಒಂದು ಸಿಂಧು ಆಪರೇಷನ್ ಅಂತ ಏನಿದೆ, ಇದು ದೇಶದ ಒಂದು ನಾಯಕತ್ವ ಕೊಟ್ಟಂತ ಉತ್ತರ ಮತ್ತು ನಮ್ಮ ಸೈನಿಕರ ಹೆಮ್ಮೆಯನ್ನು ಶ್ಲಾಘಿಸುತ್ತಾ ಆ ದೇಶದ ನಾಯಕತ್ವವನ್ನು ನೀಡಿದಂತಹ ಮೋದಿಜಿಯವರಿಗೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಸೇನೆಯ ಎಲ್ಲ ದಂಡ ನಾಯಕರಿಗೆ ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಕಾರಣಗಳು ನಿಮಗೆ ಈಗಾಗಲೇ ತಿಳಿದಿದೆ. ಮೊನ್ನೆ ಪಹಲ್ಗಾಮಲ್ಲಿ ನಡೆದಂತ ಏನು ಘಟನೆ ಇದೆ, ಅದಕ್ಕೆ ಉತ್ತರವಾಗಿ ನಿನ್ನೆ ಉಗ್ರರ ಕೇಂದ್ರ ಬಿಂದುವಾದಂತಹ ಒಂಬತ್ತು ಸ್ಥಳಗಳಲ್ಲಿ ದಾಳಿಯನ್ನು ಮಾಡಿದ್ದಾರೆ. ಯಾವ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಬಿಂಬಿತವಾದಂತಹ ನಮ್ಮ ನಾಯಕರುಗಳು, ಸರ್ಕಾರದ ನಾಯಕರು ಯಾರಿದ್ದಾರೋ ಅವರು ಮುಟ್ಟಿ ನೋಡಿಕೊಳ್ಳುವಂತಹ ಪರಿಸ್ಥಿತಿ. ಏನು ಯುದ್ಧ ಬೇಡ ಅಂತ ಹೇಳ್ತಾರ ಅವರುಗಳು ಇದನ್ನು ಬಹಳ ವೀಕ್ಷಣೆ ಮಾಡಬೇಕು ಮತ್ತು ಒಮ್ಮೆ ಆತ್ಮಾವಲೋಕನವನ್ನು ಮಾಡಬೇಕು. ದೇಶ ಯಾವ ಪರಿಸ್ಥಿತಿಯಲ್ಲಿದೆ, ಮುಂದುವರಿದಂತಹ ಘಟನೆಯಲ್ಲಿ ಆ ಗಡಿಯಲ್ಲೂ ಆರೋಗ್ಯಕರ ಸ್ಥಿತಿಯಲ್ಲಿಲ್ಲ, ಅವರು ಕೂಡ ಅದಕ್ಕೆ ಒಂದಷ್ಟು ವಿಚಾರಗಳು ಪತ್ರಿಕಾಗೋಷ್ಠಿಯಲ್ಲಿ ಆದ್ರೆ ನಾನು ಅದಕ್ಕೆ ಸ್ಪಷ್ಟೀಕರಣದ ಜೊತೆಗೆ ಒಂದಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಸಂತೋಷ ಪಡ್ತೇನೆ. ಮುಖ್ಯವಾಗಿ ತೆಕ್ಕಾರು ಗ್ರಾಮದ ಭಟ್ರಬೈಲು ದೇವಸ್ಥಾನ ಶ್ರೀ ಗೋಪಾಲಕೃಷ್ಣ, ಆ ಹೆಸರಿನಲ್ಲೇ ಇದೆ ಭಟ್ರಬೈಲು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಅಂತೇಳಿ. ಅಂತ ಹೇಳಿದ್ರೆ ಪುರಾತನವಾಗಿ ಇದು ಸನಾತನ ಧರ್ಮದವರಿಗೆ ಸೇರಿದಂತಹ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗವಾಗಿತ್ತು. ಸುಮಾರು ಇನ್ನೂರು ಮುನ್ನೂರು ಸಾವಿರದ ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ. ಆದ್ರೆ ಆಕ್ರಮಿತ ಜನಗಳಿಂದಾಗಿ ಆ ಪ್ರದೇಶಗಳು ಆಕ್ರಮಿತವಾಗಿತ್ತು. ಆದ್ರೆ ಅಲ್ಲಿಯ ಜನರೆಲ್ಲ ಅವರ ಶ್ರದ್ಧಾ ಕೇಂದ್ರಕ್ಕೆ ಒಂದು ಸರಿಯಾದಂತಹ ದೇವಸ್ಥಾನವನ್ನು ಕಟ್ಟಬೇಕು ಮತ್ತೊಂದು ಬ್ರಹ್ಮಕಲಶವನ್ನು ಮಾಡಬೇಕು, ನಮಗೆಲ್ಲ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಮತ್ತು ನಮ್ಮ ಭಾವನೆಗಳನ್ನು ಆ ಸಲ್ಲಿಸಲಿಕ್ಕೆ ಒಂದು ಅವಕಾಶ ಮಾಡಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಸ್ಥಳ ಪ್ರಶ್ನೆಗಳ ಚಿಂತನೆಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಒಂದು ದೇವಸ್ಥಾನ ಆಗಬೇಕು ಅಂತ ಹೇಳುವಂತ ಪ್ರಶ್ನೆಯ ಚಿಂತನೆಯ ಪ್ರಕಾರ ದೇವಸ್ಥಾನದ ಕ್ರಿಯೆಗೆ ಮುಂದುವರೆದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದಂತಹ ಹರೀಶ್ ಹರೀಶ್ ಪೂಂಜರನ್ನು ಬಂದು ಮಾತನಾಡಿಸಿದರು. ಮಾತನಾಡಿ ಈಗ ಹೇಳಿದರು.
ಕ್ರಮವಾಗಿ ಅತಿಕ್ರಮಿಸಿಕೊಳ್ಳುವ ಅವರಲ್ಲಿ ಮಾತಾಡ್ತಾರೆ. ಸರ್ಕಾರ ಪ್ರಕ್ರಿಯೆ ಪ್ರಕಾರ ಡಿಸಿಯವರಿಗೆ ಮನವಿ ಮಾಡ್ತಾರೆ. ಡಿಸಿಯವರ ಒಂದು ಆ ಕಾರ್ಯೋನ್ಮುಖ ಶೈಲಿಯಲ್ಲಿ ಇದು ಆರ್ಟಿಸಿ ಆಗ್ತದೆ. ಆ ಎಲ್ಲ ಸರ್ಕಾರ ಪ್ರಕ್ರಿಯೆಗಳ ಮೂಲಕ ಒಂದು ದೇವಸ್ಥಾನಕ್ಕೆ ಸರಿಯಾದ ಸೂಕ್ತವಾದಂತಹ ಸ್ಥಳ ದೇವಸ್ಥಾನದೇ ಸ್ಥಳ ಅಂತ ಹೇಳುವಂತ ಒಂದು ನಿರ್ಧಾರಕ್ಕೆ ಬರ್ತದೆ. ಅಂತಹ ಸಂದರ್ಭದಲ್ಲಿ ಅಡಿಗಲ್ಲನ್ನು ಹಾಕುವಂತಹ ಕೆಲಸವನ್ನು ಕೂಡ ಮಾನ್ಯ ಶಾಸಕರು ಮಾಡ್ತಾರೆ. ಮಾಡಿಕೊಂಡು ಅಲ್ಲಿರುವಂತಹ ಸ್ಥಳವನ್ನು ಏನು ಸರ್ಕಾರದ ದಾಖಲೆಗಳ ಮೂಲಕ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗ ಇದೆಯೋ ಅದನ್ನು ಅಲ್ಲಿಯ ಬಾಂಧವರು ಏನು ಆ ಅಲ್ಲಿಯ ಬಾಂಧವರು ಅತಿಕ್ರಮಿಸಿಕೊಂಡಿದ್ರು ಅವರಲ್ಲಿಯೂ ಮಾತಾಡ್ತಾರೆ. ಅವರು ಕೂಡ ಕೆಲವರು ಒಪ್ಪಿಕೊಳ್ತಾರೆ, ಕೆಲವರಷ್ಟು ತೆರವು ಮಾಡ್ತಾರೆ. ಇದೊಂದು ಸೌಹಾರ್ದತೆ ಆದಂತ ಬೆಳವಣಿಗೆ ಮತ್ತು ಇಡೀ ಒಂದು ದೇವಸ್ಥಾನದ ಪ್ರಕ್ರಿಯೆ ಸೌದಾರ್ಯ ಸಹೋದರ ಭಾವನೆಯಲ್ಲಿ ಆಗ್ಬೇಕು, ಎಲ್ಲರನ್ನು ಜೊತೆ ಇಟ್ಟು ಸಾಮರಸ್ಯದಲ್ಲಿ ಆಗ್ಬೇಕು ಅಂತ ಹೇಳುವಂತ ನೆಲೆಯಲ್ಲಿ ಈ ಪ್ರಕ್ರಿಯೆಗಳೆಲ್ಲ ಆಗ್ತದೆ. ಬಹಳ ಸುಂದರವಾದಂತಹ ದೇವಸ್ಥಾನ ಆಗ್ತದೆ. ದೇವಸ್ಥಾನದ ಆ ಬ್ರಹ್ಮಕಲಶಗಳು ಆಗ್ತದೆ, ವಿಧಿವಿಧಾನಗಳಾಗ್ತದೆ. ಇದೆಲ್ಲದರ ಹಿಂದಿನ ನೇತೃತ್ವವನ್ನು ಮಾನ್ಯ ಶಾಸಕರು ತಗೊಳ್ತಾರೆ. ತಕೊಂಡಾದಂತಹ ಸಂದರ್ಭದಲ್ಲಿ ಕೆಲವು ವಿಕೃತ ಮನೋಭಾವದವರು ವಿಕೃತ ಮನೋಭಾವದವರು ಈ ಒಂದು ಧರ್ಮ ಕಾರ್ಯಕ್ಕೆ ಅಡಚಣೆಯನ್ನು ಮಾಡಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಆ ಸಂದರ್ಭದಲ್ಲಿ ಆ ದೇವಸ್ಥಾನದ ಪ್ರಧಾನಿಗಳ ವಿಷಯವಾಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕಾಪಿ ಕೂಡ ಇದೆ. ಆದ್ರೆ ಯಾರೋ ಒಬ್ಬ ಪ್ರಭಾವಿಗಳು ಎಲ್ಲ ಕಾರ್ಯಗಳನ್ನು ಫೋನ್ ಮೂಲಕ ಅಲ್ಲಿ ತನ್ನ ಪ್ರಭಾವವನ್ನು ಇರಿಸಿ ಯಾವುದೇ ಎಫ್ I R ಆಗದ ರೀತಿಯಲ್ಲಿ ತಮ್ಮ ಪ್ರಭಾವವನ್ನು ಬೀರ್ತಾರೆ. ಅಲ್ಲಿ ಪುನಃ ಮತ್ತೊಮ್ಮೆ ಅವರನ್ನು ಓಲೈಸುವಂತಹ ಕಾರ್ಯಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಅಲ್ಲಿಯ ಸಭೆಯಲ್ಲಿ ಮಾತನ್ನು ಹೇಳಿದ್ರು, ಒಂದು ಆ ಅಸಂವಿಧಾನಿಕ ಶಬ್ದವನ್ನು ಹೇಳಿದ್ರು ಅಂತ ಹೇಳುವಂತಹ ಒಂದು ಮಾತು ಬಂತು. ಆದ್ರೆ ನಾನು ಹೇಳ್ತೇನೆ, ಯಾರು ಆ ಕಾರ್ಯವನ್ನು ಮಾಡಿದರೆ ಅವರಿಗೆ ಮಾತ್ರ ಅದು ಆಗ್ತದೆ, ಬಿಟ್ರೆ ಆ ಸಮಾಜದ ಎಲ್ಲ ಬಾಂಧವರು ಅದನ್ನು ತಗೊಳ್ಬಾರ್ದು. ಯಾಕಂತ ಹೇಳಿದ್ರೆ ಮಾಡಿರುವಂತಹ ಕಾರ್ಯ ಯಾರು ಮಾಡಿದರೂ ಅವನ ಆತ್ಮಾವಲೋಕನವನ್ನು ಮಾಡಿದಾಗ ಅವನಿಗೆ ಮುಟ್ಟುತ್ತದೆ. ಅದು ಬಿಟ್ಟರೆ ಇಡೀ ಸಮಾಜವನ್ನು ದೂಷಿಸುವಂತಹ ಕೆಲಸವನ್ನು ಮಾನ್ಯ ಶಾಸಕರು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಶಾಸಕ ಅಂತ ಹೇಳಿದ್ರೆ ಆ ತಾಲೂಕಿನ ಎಲ್ಲ ಜನಗಳ ಪ್ರತಿನಿಧಿ. ಅಲ್ಲಿ ಮತ, ಜಾತಿ, ಪಂಥ ಇದು ಯಾವುದೂ ಬರುವುದಿಲ್ಲ. ಹಾಗಿರುವಾಗ ಆ ನೇತೃತ್ವವನ್ನು ಬಹಳ ಪ್ರಾಮಾಣಿಕವಾಗಿ ಪರಿಣಾಮಕಾರಿಯಾಗಿ ಈ ಏಳು ವರ್ಷಗಳಲ್ಲಿ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ.
ಒಂದು ಮರಣದಲ್ಲಿ ರಣಹದ್ದುವಿನ ಹಾಗೆ ಬಂದರು. ಸ್ವಾಮಿ ರಣಹದ್ದು ಯಾರು ಅಂತ ಹೇಳಿ ಇಲ್ಲಿ ನೋಡ್ಬೇಕು. ಬೆಳ್ತಂಗಡಿ ತಾಲೂಕಿನಲ್ಲಿ ಎರಡು ಸಾವಿರದ ಹದಿನೆಂಟ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೆ ಬೆಳೆದಂತಹ ಅಭಿವೃದ್ಧಿಗಳ ಬಗ್ಗೆ ಇಂದಿನ ಅಲ್ಲಿ ಪಕ್ಷ ಭೇದ ಮತ್ತು ನಾಯಕರುಗಳು ಕೂಡ ಶ್ಲಾಘನೆಯನ್ನು ಕೊಟ್ಟಿದ್ದಾರೆ. ಆ ಕೆಲಸ ಮಾಡ್ತಾನೆ ಅಂತ ಹೇಳಿದ್ದಾರೆ. ಅಲ್ಲಿಯವರೆಗೆ ಯಾವ ವಿಪ್ಲವಗಳು ನಡೀಲಿಲ್ಲ. ಆದ್ರೆ ಯಾವಾಗ ಅಭ್ಯರ್ಥಿಯಿಂದ ಆದ ಮೇಲೆ ಈ ರೀತಿಯ ವಿಪ್ಲವಗಳನ್ನು ಸಣ್ಣ ಸಣ್ಣ ಮೊಸರಿನಲ್ಲಿ ಕಲ್ಲನ್ನು ಹುಡುಕುವಂತಹ ಪ್ರಕ್ರಿಯೆಗಳ ರೀತಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬಕ್ಕೂ ಬಂದು ರಣಹದ್ದುವಿನ ಕೆಲಸವನ್ನು ಅವರು ಮಾಡ್ತಾರೆ. ಬೆಂಗಳೂರಿನಿಂದ ಬರುವಂತದ್ದು, ಇಲ್ಲಿ ಯಾವುದೋ ಒಂದು ಘಟನೆಯನ್ನು ಸಣ್ಣದನ್ನು ಇಟ್ಕೊಳ್ಳುವಂಥದ್ದು, ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವಂಥದ್ದು, ಪುನಃ ಪತ್ರಿಕಾಗೋಷ್ಠಿಯ ಮೂಲಕ ಒಂದು ಆ ಸಮಾಚಾರಗಳನ್ನು ಹೇಳುವಂಥದ್ದು, ಒಟ್ಟು ಪರಿಸ್ಥಿತಿಯನ್ನು ಅಲ್ಲೋಲ ಕಲ್ಲೋಲ ಮಾಡುವಂತಹ ನೇತೃತ್ವವನ್ನು ಇವರೇ ವಹಿಸಿಕೊಂಡಿರೋದು. ಇದರಲ್ಲಿ ಯಾವುದೇ ಸಂದೇಹಗಳಿಲ್ಲ. ಯಾಕಂದ್ರೆ ನಾವೆಲ್ಲ ಇಲ್ಲಿಯ ಆ ರಾಜಕೀಯವನ್ನು ನೋಡಿದವರು, ನಾವೆಲ್ಲ ಇಲ್ಲಿಯ ಅನುಭವವನ್ನು ಅನುಭವಿಸಿದವರು, ಬೆಳ್ತಂಗಡಿ ತಾಲೂಕಿನ ಅಭಿವೃದ್ಧಿಯ ಜೊತೆ ಕೂಡ ನಾವಿದ್ದವರು. ಆದ್ರೆ ಈ ಕಳೆದ ಈ ವರ್ಷಗಳಲ್ಲಿ ಆಗ್ತಾ ಇರುವಂತಹ ಸಣ್ಣ ಪುಟ್ಟ ಕಿರಿಕ್ ಪಾರ್ಟಿಗಳು, ಸಣ್ಣ ಪುಟ್ಟ ಕಿರಿಕ್ ಪಾರ್ಟಿಗಳು ಸಣ್ಣದನ್ನು ತಗೊಂಡು ಒಂದು ಕಿರಿಕ್ ಮಾಡಿಕೊಂಡು ಈ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಖಂಡನೀಯ. ಮಾಡಿ ಅಭಿವೃದ್ಧಿಯ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಸತ್ಯ. ನೀವು ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆದ್ರೆ ಇದೆಲ್ಲ ಮಾಡ್ತಾ ಇರುವಂತದ್ದು ನಮ್ಮದು ಬಹಳ ಚಂದವಾಗಿ ಹೇಳಿದ್ರು. ಕೃಷ್ಣನ ಭಗವದ್ಗೀತೆ ಹೇಳಿದ್ರು, ಕೃಷ್ಣನ ಬಂಧವನ್ನು ಹೇಳಿದ್ರು. ಆದ್ರೆ ಅವರಿಗೆ ಗೊತ್ತಿಲ್ಲ, ಕೃಷ್ಣನ ಕೈಯಲ್ಲಿ ಒಂದು ಕೈಯಲ್ಲಿ ಕೊಳಲಿದ್ರೆ ಇನ್ನೊಂದು ಕೈಯಲ್ಲಿ ಚಕ್ರವು ಉಂಟು. ಯಾಕಂದ್ರೆ ಹಿಂದೂ ಧರ್ಮದ ವಿಚಾರವೇ ಹಾಗೆ, ನಾವು ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ಹೇಳುವಂಥದ್ದು ಘೋಷ ವಾಕ್ಯಗಳ ಜೊತೆಗೆ ನಾವು ನಡೆದುಕೊಂಡು ಬಂದವರು. ಆಗಿರುವಾಗ ಸಮರವೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ, ಸ್ನೇಹದ ಜೊತೆಗೆ ನಾವು ಬಾಳಿ ಬೆಳೆದವರು. ಹಾಗಿರುವಾಗ ಈ ಒಂದು ತಾಲೂಕಿನ ಆರೋಗ್ಯಕರ ಮನಸ್ಥಿತಿಯನ್ನು ಹೀಗೆ ಇರುವಲ್ಲಿ ನಮ್ಮೆಲ್ಲರ ಸಹಕಾರಗಳು ಬೇಕು. ಈ ರೀತಿ ಒಂದು ಏನೋ ಒಂದು ಘಟನೆಯನ್ನು ಅದಕ್ಕಿಲ್ಲದ ಅವಯವಗಳನ್ನು ನಿರ್ಮಿಸಿಕೊಂಡು ನೀವು ಅದಕ್ಕೆ ಇಲ್ಲದ ರೂಪುರೇಷೆಗಳನ್ನು ಕೊಡಬಾರ್ದು. ಸ್ವಲ್ಪ ತಾಳ್ಮೆಯಿಂದ ಇದನ್ನು ಆತ್ಮಾವಲೋಕನವನ್ನು ಮಾಡಿಕೊಂಡಾಗ ನಿಮಗೆ ಸರಿಯಾದ ಉತ್ತರ ಸಿಗ್ತದೆ ಅಂತ ಹೇಳುವಂಥದ್ದು. ಹಾಗಾಗಿ ತೆಕ್ಕಾರು ದೇವಸ್ಥಾನದ ಘಟನೆಯಲ್ಲಿ ಮಾನ್ಯ ಶಾಸಕರು ಹೇಳಿರುವಂತದ್ದು ಯಾವುದೋ ಒಂದು ಧರ್ಮದ ಯಾವುದೋ ಒಂದು ಮತದ ವಿರುದ್ಧ ಅಲ್ಲ, ಯಾರು ಆ ಪ್ರಕ್ರಿಯೆಯನ್ನು ಮಾಡಿದಾರ ಅವರಿಗೆ ಮಾತ್ರ. ಹಾಗಿರುವಾಗ ಅವ್ರು ಹೇಳಿದ್ರು ಕಂಪ್ಲೇಂಟ್ ಆಗಿಲ್ಲ, ನಾನು ಅದನ್ನು ಕೂಡ ನಿಮಗೆ ಕಾಪಿಯನ್ನು ಕೊಡ್ತೇನೆ. ಅಲ್ಲಿ ಕೂಡ ಆ ಏನು ಮಾಡಿದ್ರೆ ಹಾಗಾಗಿ ಇದರಲ್ಲಿ ಶಾಸಕರು ಯಾವುದೇ ದೇವಸ್ಥಾನದ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಅದರ ಚಿಂತನೆ ಇಲಾಖೆ ಅದಕ್ಕೆ ಬೇಕಾ ನಿನ್ನೆ ಹೇಳಿದ್ರು, ನನಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಒಬ್ಬ ಕಾಂಗ್ರೆಸ್ಸಿನ ಆ ಇಷ್ಟೆಲ್ಲ ಧರ್ಮದ ಒಂದು ತಿಳ್ಕೊಳ್ತಾರೆ. ಯಾಕಂದ್ರೆ ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಹೇಳಿದ್ರು, ಮರ ಬೇಕಂತೆ, ಕಟ್ಟೆ ಹೊಯ್ಗೆ ಬೇಕು, ಕಬ್ಬಿಣ ಬೇಕು, ವಾಸ್ತು ಬೇಕು, ಎಲ್ಲ ಬೇಕು, ಎಲ್ಲವೂ ಸರಿ. ಆದ್ರೆ ಇದರ ಹಿಂದೆ ಬೆಳ್ತಂಗಡಿ ತಾಲೂಕಿನ ಇತಿಹಾಸವನ್ನು ಸ್ವಲ್ಪ ನೋಡಿಕೊಳ್ಬೇಕು. ನಮಗೆ ಗೊತ್ತಿದ್ದಾಗೆ ಸುಮಾರು ಹದಿನೇಳರಿಂದ ಹದಿನೆಂಟು ದೇವಸ್ಥಾನಗಳ ಬ್ರಹ್ಮಕಲಶೋತ್ಸವದಲ್ಲಿ ತನ್ನನ್ನು ತಾನು ಸವಿಸಿಕೊಂಡು, ಯಾಕಂದ್ರೆ ಬ್ರಹ್ಮಕಲಶೋತ್ಸವ ಆದ ಮೇಲೆ ಎಲ್ಲರಿಗೂ ಖುಷಿ ಆಗ್ತದೆ, ಆದ್ರೆ ಅದರ ಹಿಂದಿನ ನೋವುಗಳು ಎಷ್ಟಿದೆ, ತೊಂದರೆಗಳು ಎಷ್ಟಿದೆ, ಅದರಲ್ಲಿ ನಾವು ಎಷ್ಟು ನಾವು ಅದರಲ್ಲಿ ತೊಡಗಿಸಿಕೊಳ್ಬೇಕು, ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ಎಲ್ಲವನ್ನು ನಮ್ಮ ಸಮಯವನ್ನು ಕೊಡಬೇಕು ಅಂತ ಹೇಳಿದ್ರೆ ಅದೊಂದು ತ್ಯಾಗ. ಇದು ಯಾರ ಖುಷಿಗೆ ಮಾಡುವಂಥದ್ದಲ್ಲ, ಯಾವುದೋ ಸ್ಥಾನದ ಅಪೇಕ್ಷೆಯಲ್ಲಿ ಮಾಡುವಂಥದ್ದಲ್ಲ. ಹಿಂದೂ ಧರ್ಮದ, ಸನಾತನ ಧರ್ಮದ ಈ ಕೆಲಸವನ್ನು ನಾನು ಮಾಡಬೇಕಾದ್ರೆ ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸುವಂಥದ್ದು ಒಬ್ಬ ಹಿಂದೂ ಧರ್ಮ, ಸನಾತನ ಧರ್ಮವನ್ನು ನಂಬುವಂತಹ ವ್ಯಕ್ತಿಯ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಧರ್ಮ ಅಂತ ಹೇಳುವಂಥದ್ದು ಕೇವಲ ಪುಸ್ತಕಗಳಲ್ಲಿ ಇದ್ರೆ ಆಗುದಿಲ್ಲ, ಅದನ್ನು ಆಚರಣೆಯನ್ನು ಮಾಡಿದ್ರೆ ಮಾತ್ರ. ಈ ಆಚರಣೆಯ ಕ್ರಿಯೆಯನ್ನು ಹತ್ತು ಹದಿನಾರು ದೇವಸ್ಥಾನಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಬ್ರಹ್ಮಕಲಶೋತ್ಸವದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ದೇವಸ್ಥಾನಗಳ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಬಗ್ಗೆ ಮಿಸ್ಟರ್ ರಕ್ಷಿತ್ ಅವರಿಗೆ ಶಾಸಕರು ಹರೀಶ್ ಪೂಂಜರಿಗೆ ಹೇಳುವ ಯಾವ ನೈತಿಕತೆಯೂ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಈ ವಿಷಯದಲ್ಲಿ ಏನೂ ಅಲ್ಲ. ಅವರ ಬಗ್ಗೆ, ಧರ್ಮದ ಬಗ್ಗೆ, ನಂಬಿಕೆಯ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ. ಆದ್ರೆ ಇನ್ನೊಬ್ಬನಿಗೆ ಹೇಳುವಾಗ ಉಳಿದಂತ ನಾಲ್ಕು ಬೆರಳುಗಳು ನನ್ನನ್ನು ತೋರಿಸ್ತದೆ, ಇನ್ನೊಬ್ಬ ನೀನು ಏನೂ ಮಾಡ್ಲಿಲ್ಲ ಅಂದ್ರೆ ನಾನು ಏನ್ ಮಾಡಿದ್ದೇನೆ ಅದನ್ನು ಅವರು ಕೂತ್ಕೊಂಡು ಯೋಚನೆ ಮಾಡ್ಲಿ. ಹಾಗಾಗಿ ಆ ಬ್ರಹ್ಮಕಲಶೋತ್ಸವಗಳಲ್ಲಿ ಶಾಸಕರು ಭಾಗವಹಿಸ್ಲಿಲ್ಲ, ಅಭಿವೃದ್ಧಿಯನ್ನು ಮಾಡ್ಲಿಲ್ಲ ಅಂತ ಹೇಳೋದಕ್ಕೆ ನನ್ನ ಆ ಖಂಡನೆ ಇದೆ. ಇದು ಬಹಳ ಸರಿಯಾದ ಇದಲ್ಲ. ಹಾಗಾಗಿ ಇದನ್ನು ಆ ನೀವು ಸರಿ ಮಾಡಿಕೊಳ್ಬೇಕು. ಹಾಗೆ ಮೊನ್ನೆ ನಡೆದಂತಹ ಘಟನೆ, ಹಿಂದೂ ಧರ್ಮದ ಒಬ್ಬ ಕಾರ್ಯಕರ್ತನಾಗಿ, ತನ್ನನ್ನು ಸಮರ್ಪಿಸಿಕೊಂಡಂತಹ ಕಾರ್ಯಕರ್ತನಾಗಿ, ತನ್ನ ಮನೆ, ತನ್ನ ಸಂಸಾರ, ತನ್ನ ಆರ್ಥಿಕ ಸ್ಥಿತಿ ಯಾವುದು ಇಲ್ಲದೆ ಒಂದು ಉದ್ದೇಶದಿಂದ ಹಿಂದೂ ಧರ್ಮದ ಒಂದು ಧ್ಯೇಯಕ್ಕೋಸ್ಕರ ತನ್ನನ್ನು ತಾನು ಸಮರ್ಪಿಸಿಕೊಂಡಂತಹ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರು.
ಆ ಬರ್ಬರವಾದಂತಹ ಹತ್ಯೆ ಕೊಲೆ ಏನಾಗಿದೆ ಬಹಳ ಖಂಡನೀಯ. ಇದರಲ್ಲಿ ಯಾವುದೇ ಧರ್ಮ ಯಾವುದೇ ಪಕ್ಷ ಇದು ಇಲ್ಲ. ಯಾರಾದ್ರೂ ಕೂಡ ಈ ರೀತಿಯ ಕೊಲೆ ಸಹ್ಯ ಅಲ್ಲ. ಇದಕ್ಕೆ ಬೇಕಾದಂತಹ ತಕ್ಕ ಶಾಸ್ತಿ ಅಥವಾ ಯಾರೆಲ್ಲ ಮಾಡಿದ್ದಾರೆ ಅದನ್ನು ಸರ್ಕಾರ ಆದಷ್ಟು ಬೇಗ ಅವರನ್ನು ಬಂಧಿಸುವಂತದ್ದು ಅಥವಾ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡುವಂತದ್ದು ಪ್ರಕ್ರಿಯೆಗಳು ಆಗಬೇಕು. ಆದ್ರೆ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲಿಯೂ ಕೂಡ ಅವರ ಹೆಸರನ್ನು ಹೇಳದೆ ರೌಡಿ ಶೀಟರ್ ಅಂತ ಹೇಳುವಂತ ನಾಮಾಂಕಿತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಐವತ್ತ ನಾಲ್ಕು ಶೇಕಡ ಇದು ಅಧ್ಯಯನದಲ್ಲಿ ಬಂದಿರುವಂತದ್ದು, ಐವತ್ತ ನಾಲ್ಕು ಶೇಕಡ ಕ್ರಿಮಿನಲ್ ಹಿನ್ನೆಲೆಯಲ್ಲಿರುವಂತಹ ಶಾಸಕರುಗಳು ಎಲ್ಲರೂ ಇದ್ದಾರೆ, ಅದು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಸೊ ಕ್ರಿಮಿನಲ್ ಹಿನ್ನೆಲೆಯೇ ಒಬ್ಬ ವ್ಯಕ್ತಿತ್ವದ ಒಟ್ಟು ಆ ಒಂದು ಚಿತ್ರಣ ಅಲ್ಲ. ಒಂದೊಂದು ಸಲ ಪರಿಸ್ಥಿತಿ ಅಥವಾ ಪರಿಸರ ಅವರನ್ನು ಆ ಕ್ರಿಮಿನಲ್ ಮೊಕದ್ದಮೆಗೆ ಈಡು ಮಾಡ್ತದೆ. ಹಾಗಿರುವಾಗ ಕೇಸುಗಳು ಆಗುವಂಥದ್ದು ಮನೆಯ ಒಳಗಡೆ ಕೂತಿರುವವನಿಗೆ ಯಾವ ಕೇಸುಗಳು ಇಲ್ಲ. ಸಮಾಜಕ್ಕೆ ಇಳಿದು ತನ್ನನ್ನು ಸಮಾಜಕ್ಕೆ ಅರ್ಪಿಸಿಕೊಂಡವನಿಗೆ, ಅನ್ಯಾಯದ ವಿರುದ್ಧ ಹೋರಾಡುವವನಿಗೆ, ಸಾಮಾಜಿಕ ಕಳಕಳಿ ಇರುವಂತಹ ಎಲ್ಲ ಕಾರ್ಯಕರ್ತನಿಗೆ ಕೂಡ ಕೇಸುಗಳು ಇರುವಂತದ್ದು ಸಹಜ. ಕೇಸುಗಳು ಇರ್ಬೇಕು ಅಂದ್ರೆ ಅವನೇ ಹೋರಾಟ ಮಾಡ್ಬೇಕು, ಅವನೇ ಇದು ಮಾಡ್ಬೇಕು ಇಲ್ಲ, ಆ ಗುಂಪಿನಲ್ಲಿ ಇದ್ರು ಕೂಡ ಅವನ ಮೇಲೆ ಕೇಸುಗಳಿರ್ತದೆ. ಹಾಗಾಗಿ ಕೇಸುಗಳ ಹಿನ್ನೆಲೆಯೇ ಈ ಸಾವಿನಲ್ಲಿ ನೋಡುವಂತ ಮಾನದಂಡ ಆಗಬಾರ್ದು. ಕೇಸುಗಳ ಹಿನ್ನೆಲೆ ರೌಡಿ ಶೀಟರ್ ಸತ್ತ ಅಂತ ಹೇಳಿದ್ರೆ ಅದು ಯಾವುದಕ್ಕೂ ಲೆಕ್ಕ ಇಲ್ಲ ಅಂತಲ್ಲ. ರೌಡಿ ಶೀಟರ್ ಅಂತ ಹೇಳುವಂಥದ್ದು ಒಂದು ಭಾಗ. ಹಾಗಿರುವಾಗ ರೌಡಿ ಶೀಟರ್ಗಳು ಎಷ್ಟಿಲ್ಲ, ಬೇಕಾದಷ್ಟು ಕೇಸುಗಳು ಇರುವ ಇರುವಂತದ್ದು ಇದೆ. ನಮ್ಮ ಸಂಸದರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ ರೌಡಿ ಶೀಟರ್ ಇದೆ ಹಾಗಂತ ಹೇಳಿ ಅದನ್ನು ಅವರನ್ನು ರೌಡಿ ಶೀಟರ್ ಅಂತ ಹೇಳಿ ಹೇಳಲಿಕ್ಕೆ ಆಗ್ತದೆ ಆಗುದಿಲ್ಲ. Rowdy sheeter it's a part of society police ಇಲಾಖೆಯ ಒಂದು ಭಾಗ. ಹಾಗಾಗಿ ರೌಡಿ ಶೀಟರ್ ಅಂತ ಹೇಳುವಂತ ನಿಟ್ಟಿನಲ್ಲಿ ಅವನ ಮನೆಗೆ ಹೋಗ್ಲಿಲ್ಲ, ನಾವು ಸ್ಪಂದನೆ ಇಲ್ಲ. ಇವರು ಎಷ್ಟು ಹೋಗಿದ್ದಾರೆ? ಶರತ್ ಪಡಿವಾಳನ ಕೊಲೆ ಆಯ್ತು, ಅಲ್ಲಿಗೆ ಹೋಗಿದಾರ? ಪ್ರಶಾಂತ್ ಪೂಜಾರಿ ಇದ್ದಾಯ್ತು, ಅಲ್ಲಿಗೆ ಹೋಗಿದಾರ? ಅಲ್ಲಿ ಎಲ್ಲ ಇವರ ಹಣಪಟ್ಟಿ ಏನು ಅಂತ ಹೇಳಿದ್ರೆ, ಒಬ್ಬ ಹಿಂದೂ ಕಾರ್ಯಕರ್ತ ಇವನ ಈ ಮರಣದ ಮನೆಗೆ ಹೋದ್ರೆ ನಮಗೆ ಓಲೈಕೆಯ ಒಂದು ಮತ ನಮ್ಮಿಂದ ದೂರ ಆಗ್ತದೆ, ನಾವು ಅವರ ಪರ ಇರ್ತೇವೆ ಅಂತ ಹೇಳುವಂಥದ್ದು ಮಾನಸಿಕತೆ ಇವ್ರದ್ದು. ಹಾಗಾಗಿ ಇವರು ಹೋಗ್ಲಿಲ್ಲ. ಅದನ್ನ ಈಗ ಬೇರೆ ಬೇರೆ ಹೇಳ್ಬೋದು, ಹಿಂದೆ ಹೋಗ್ಲಿಲ್ವಾ? ಹೋಗಿದ್ದಾರೆ. ಹಾಗಿರುವಾಗ ಅವರು ಹೋಗಿರುವಂತದಕ್ಕೆ ಸಮರ್ಥನೆ ಇದೆ, ಹೋಗದೆ ಇರುವುದಕ್ಕೆ ಇವರು ರೌಡಿ ಶೀಟರ್ ಕ್ರಿಮಿನಲ್ ಹಿನ್ನೆಲೆ ಹಾಗೆ ಹೀಗೆ ಅಂತ. ಹಾಗಾಗಿ ಅದನ್ನು ಕೂಡ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೆಸರನ್ನು ಹೇಳುವಷ್ಟು ಕೂಡ ಸೌಜನ್ಯವನ್ನು ತೋರಿಸದಿರುವಂತಹ ಒಬ್ಬ ನಾಯಕ ಮಿಸ್ಟರ್ ರಕ್ಷಿತ್ ಅವರು. ಹಾಗಾಗಿ ಇದನ್ನು ಕೂಡ ನಾವು ಖಂಡಿಸ್ತೇವೆ. ಆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂತಹ ವ್ಯಕ್ತಿ ಅಲ್ಲಿ ಸೇರಿದವರು ಉದ್ರೇಕಗೊಂಡು ಒಂದು ಆ ಹತ್ಯೆ ನಡೀತದೆ. ಈ ಹತ್ಯೆಯನ್ನು ಮಿಸ್ಟರ್ ರಕ್ಷಿತ್ ಅವರು ಖಂಡಿಸ್ತಾರೆ. ಪಾಕಿಸ್ತಾನ ಜಿಂದಾಬಾದ್ ಹೇಳಲಿಕ್ಕೆ ಸಹ್ಯ, ಆ ಹೇಳಿದವನನ್ನು ಹತ್ಯೆ ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ಖಂಡನೆ ಉಂಟು.
ಇದು ಯಾವ ರೀತಿಯ ನ್ಯಾಯ ಅಂತ ಗೊತ್ತಿಲ್ಲ. ಹಾಗಾಗಿ ಈ ರೀತಿಯ ಹಿಂದುತ್ವಕ್ಕೆ ಹೋರಾಡುತ್ತಿರುವಂತಹ ಸುಹಾಸ್ ಶೆಟ್ಟಿಯ ಬಗ್ಗೆ ಖಂಡಿಸುವಷ್ಟು ಕೂಡ ಸೌಜನ್ಯ ಇಲ್ಲದ ಆ ರೀತಿ ಆಯ್ತು. ಹಾಗಾಗಿ ಅದೊಂದು ಬಹಳ ಬೇಸರ. ಆ, ಹಾಗಂತ ನಿರೀಕ್ಷೆ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಆ ಚಿಂತನೆಯವರೇ, ಅವರಿಗಿರುವಂತದ್ದೇ ಎಡ ಚಿಂತನೆ. ಹಾಗಿರುವಾಗ ಆ ನಿರೀಕ್ಷೆಯ ಕೀಳು ಮಟ್ಟದಲ್ಲಿ ನಾವಿಲ್ಲ. ನಮಗೆ ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರ ವ್ಯಕ್ತಿತ್ವದ ಹಿರಿಮೆ ಗರಿಮೆ ನಮಗೆ ಆ ಸಂತೋಷ, ಅದನ್ನು ಒಪ್ಪಿಕೊಂಡಿದ್ದೇವೆ. ಹಾಗಾಗಿ ಈ ಎಲ್ಲ ಪ್ರಕರಣಗಳಾದ ಬಳಿಕ ಸಂವಿಧಾನದ ಶ್ರೇಷ್ಠವಾದಂತಹ ಎಲ್ಲಾ ಪಕ್ಷದವರನ್ನು, ಎಲ್ಲಾ ಜನರನ್ನು ಒಂದೇ ದೃಷ್ಟಿಯಲ್ಲಿ ನೋಡುವಂತ ಒಂದು ಸ್ಥಾನ ಇದ್ರೆ ಅದು ಸ್ಪೀಕರ್. ಬಹಳ ಗೌರವ ಇದೆ. ಯಾಕಂತ ಹೇಳಿದ್ರೆ ರಾಜಕೀಯ ಏನೇ ಚರ್ಚೆಗಳಿದ್ರು ಅವರೆಲ್ಲವನ್ನು ಸರಿದೂಗಿಸಿ ಅವರನ್ನು ಒಂದು ನಡೆಯಲ್ಲಿ ಕರ್ಕೊಂಡು ಬರುವಂತ ಕೆಲಸವನ್ನು ಸ್ಪೀಕರ್ನವರು ಮಾಡ್ತಾರೆ. ಆದ್ರೆ ಮೊನ್ನೆಯ ಪ್ರಕರಣದಲ್ಲಿ ನಮ್ಮ ಸ್ಥಳೀಯರಾದಂತ ಸ್ಪೀಕರ್ ನಡೆದುಕೊಂಡಂತಹ ರೀತಿ, ಘಟನೆ ಆದಂತಹ ಸ್ವಲ್ಪ ಹೊತ್ತಿನಲ್ಲಿ ಏನು ಫಾಸಿಲ್ ಕುಟುಂಬ ಇದೆ, ಅವ್ರು ಯಾರು ಇದ್ರಲ್ಲಿ ಇಲ್ಲ ಅಂತ ಹೇಳುವಂತ ಒಂದು ಹೇಳಿಕೆಯನ್ನು ಒಬ್ರು ಸ್ಪೀಕರ್ ಕೊಡ್ತಾರೆ ಅಂತ ಹೇಳಿದ್ರೆ, ತನಿಖೆ ಆಗುವ ಮೊದಲೇ ಈ ಬ್ಯಾಟಿಂಗ್ ಮಾಡಿದ್ರೆ ಹಾಗಾದ್ರೆ ತನಿಖೆಯನ್ನು ಅಡ್ಡದಾರಿ ತಪ್ಪಿಸುವಂತಹ ಕಾರ್ಯ ಆಗ್ತಾ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಒಬ್ಬ ಸ್ಪೀಕರ್ ಆಗಿ ಅವರು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಈ ರೀತಿಯ ತನಿಖೆಯನ್ನು ಅಡ್ಡದಾರಿ ತಪ್ಪಿಸುವಂತದ್ದು ಸಹನೀಯವಲ್ಲ. ಅವರೇ ಜವಾಬ್ದಾರಿ ತಗೊಂಡು ರಾಜೀನಾಮೆಯನ್ನು ಕೊಡ್ಬೇಕು. ಯಾಕಂತ ಹೇಳಿದ್ರೆ ಸ್ಪೀಕರ್ ಆದವರು ಎಲ್ಲರನ್ನು ಸಮಾನ ಭಾವದಲ್ಲಿ ನೋಡ್ಬೇಕು. ಯಾವುದೋ ವರ್ಗವನ್ನು, ಯಾವುದೋ ಒಂದು ಗುಂಪನ್ನು ಕೇಂದ್ರೀಕರಿಸಿಕೊಂಡು ಅದರ ಪರ ಬ್ಯಾಟಿಂಗ್ ಮಾಡುವಂಥದ್ದು ಅಲ್ಲ. ಹಾಗಾಗಿ ಇದು ಆಗಿದೆ. ಇನ್ನು ಮುಸ್ತಫಾ ಅಂತ ಹೇಳುವಂತ ಕಳಸದ ಒಂದು ಇದರಲ್ಲಿ ಇದರ ಹಿಂದೆ ಅಲ್ಲಿಯ ಇಬ್ರು ಹುಡುಗರು ಅವರ ಕೆಲಸಗಾರರಿದ್ರು ಅಂತ ಹೇಳುವಂಥದ್ದು. ಈ ಅಲ್ಲಿಯ ಕಾರ್ಯಕ್ರಮದಲ್ಲಿಯೂ ಕೂಡ ಇವರು ಅತಿಥಿಯಾಗಿ ಭಾಗವಹಿಸಿದ್ರಾಗೆ ಇವರಿಗೂ ಮತ್ತು ಮುಸ್ತಫರವರಿಗೂ ಮತ್ತು ಇದು ಒಟ್ಟು ಚಿತ್ರಣಕ್ಕೆ ಯಾವುದೋ ನಂಟು ಇದೆಯಾ ಅಂತ ಹೇಳುವಂತ ಸಂದೇಹ ಕೂಡ ನಮಗೆ ಬರ್ತದೆ. ಯಾಕಂದ್ರೆ ಇದೆಲ್ಲ ಇವರಿಗೆ ಮಾಹಿತಿ ಇರ್ಬೋದಾ ಹೇಳುವಂಥದ್ದು. ಹಾಗಾಗಿ ಈ ಎಲ್ಲವನ್ನು ನೋಡಿಕೊಂಡು ನಾವು ರಾಜ್ಯಪಾಲರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಒತ್ತ ಒತ್ತಡ ಹಾಕ್ಲಿಕ್ಕಿದ್ದೇವೆ. ಸ್ಪೀಕರ್ ಸ್ಥಾನದಿಂದ ಅವರನ್ನು ರಾಜೀನಾಮೆ ಕೊಡಿಸ್ಬೇಕು. ಸ್ಪೀಕರ್ ಸ್ಥಾನಕ್ಕೆ ಈ ಎಲ್ಲ ಪ್ರಕರಣಗಳು ಮುಗ್ದ ಮೇಲೆ ಅವರು ಬರ್ಬೇಕು. ಯಾಕಂದ್ರೆ ಹೇಳಿದ್ರು, ಆ ವಿಧಾನಸಭೆಗೆ ನೀವು ಹೋಗಬಾರ್ದು, ವಿಧಾನಸಭೆಯಲ್ಲಿ ನೀವು ಸ್ಪೀಕರ್ ಅನ್ನು, ಸ್ಪೀಕರ್ ಸ್ವಾಮಿ ಕಾಂಗ್ರೆಸ್ಸಿನ ವಿಧಾನಸೌಧ ವಿಧಾನಸಭೆ ಅಲ್ಲ, ಕಾಂಗ್ರೆಸ್ಸಿನ ನಾಯಕರಾದ ಕೂಡಲೇ ಅವರು ಹೇಳಿದ್ದೆಲ್ಲವನ್ನು ಒಪ್ಪಿಕೊಳ್ಬೇಕಾಗಿದ್ದ. ಭಾರತದ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಮುಖ್ಯಸ್ಥರಾಗಿ ಸ್ಪೀಕರ್ ಆಗಿ ಅವರು ಅಲ್ಲಿ ಇದ್ದು ಎಲ್ಲರಿಗೂ ನ್ಯಾಯ ಕೊಡಬೇಕು. ಸ್ಪೀಕರ್ ಹುದ್ದೆಯಲ್ಲಿ ಪುನಃ ಜಾತಿ ಮತ ಪಂಥ ಅಂತ ಹೇಳುವಂತ ಚಿಂತನೆಯಲ್ಲಿ ಬೇರೆ ವಿರೋಧ ಪಕ್ಷದ ನಾಯಕರುಗಳು ಅಥವಾ ವಿರೋಧ ಪಕ್ಷ ಪಕ್ಷದ ಶಾಸಕರಲ್ಲಿ ಮಾತಾಡ್ತಾ ಇಲ್ಲ. ಅವರು ಸಮಸ್ಯೆಯನ್ನು ಪ್ರಶ್ನಿಸ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ.
ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ನೀವು ಅಲ್ಲಿ ಕೇಳ್ಕೊಳ್ಳೋದಿಲ್ವಾ? ಅಲ್ಲಿ ಕೇಳೋದೇನು? ಅಲ್ಲಿ ಕೇಳಬೇಕಾದದ್ದು ಅವರು, ಅವರಿಗೆ ಸ್ಥಾನಮಾನ ಸಿಕ್ಕಿದೆ, ಆ ಸ್ಥಾನಮಾನದಲ್ಲಿ ಅವರು ವ್ಯಕ್ತಿ ಅಲ್ಲ, ಅವರು ಸ್ಪೀಕರ್ ಅಂತ ಹೇಳಿ ಕೇಳುವಂಥದ್ದು. ಹಾಗಾಗಿ ವಿಧಾನಸಭೆಗೆ ಬರಬಾರದು ಅಂತ ಹೇಳುವಂಥದ್ದು ಇದೆಲ್ಲ ಮಾತು ಹೇಳಿದ್ದಾರೆ. ಆ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಬೆಳ್ತಂಗಡಿಯ ಜನತೆ ತೀರ್ಮಾನ ಮಾಡಿದ್ದಾರೆ, ವಿಧಾನಸಭೆಗೆ ಯಾರನ್ನು ಕಳಿಸ್ಬೇಕು, ಯಾರನ್ನು ಕಳಿಸಬಾರದು. ಹಾಗಾಗಿ ಆ ತೀರ್ಮಾನಕ್ಕೆ ನಾವು ಒಪ್ಪಿಕೊಂಡು ನಮ್ಮ ಶಾಸಕರು ನಿರಂತರವಾಗಿ ಆ ಹೋಗ್ತಾ ಇದ್ದಾರೆ. ಅಭಿವೃದ್ಧಿಯ ಬಗ್ಗೆ ಹೇಳಿದ್ರು. ಬೆಳ್ತಂಗಡಿ ತಾಲೂಕು ಕಂಡು ಅರಿಯದಿರುವಂತಹ ಅಭಿವೃದ್ಧಿ ಆಗಿರುವಂತದ್ದು ಕಳೆದ ಒಂದು ಐದು ವರ್ಷಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ ನಿಮಗೆ ಗೊತ್ತಿದೆ. ನಾವೆಲ್ಲ ಅನುಭವಿಸಿದವರು, ಪುಟ್ಟ ಪುಟ್ಟ ಮಕ್ಕಳಲ್ಲಿ ಕೇಳಿದ್ರು ಗೊತ್ತಾಗಿ ಗೊತ್ತಾಗ್ತಾ ಇದೆ. ಕಲ್ಲು ದಿಣ್ಣಗಳ ರಸ್ತೆಯಲ್ಲಿ ಕಾಂಕ್ರೀಟ್ ರಸ್ತೆಗಳಾಗಿದೆ, ಬೇಕಾದಷ್ಟು ಅಭಿವೃದ್ಧಿಯ ಕಾರ್ಯಗಳಾಗಿದೆ. ನಿರಂತರವಾಗಿ ಐದು ವರ್ಷ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಅಭಿವೃದ್ಧಿಯ ಒಂದೇ ಉದ್ದೇಶದಿಂದ ಈ ನಿರಂತರವಾದ ಕೆಲಸವನ್ನು ಮಾಡಿದ್ದಾರೆ. ಈ ಎರಡು ವರ್ಷಗಳಲ್ಲಿ ಅಭಿವೃದ್ಧಿ ಇಲ್ಲ. ಅವರ ಮಾತಿನಲ್ಲೇ ಗೊತ್ತಾಗ್ತದೆ ದ್ವೇಷದ ರಾಜಕಾರಣವನ್ನು ಯಾರು ಮಾಡ್ತಾರೆ. ಅವರೇ ಹೇಳ್ತಾರೆ, ವೇದವ್ಯಾಸ ಕಾಮತ್ ಅವರಿಗೆ ಫಂಡ್ ಸಿಗ್ತದೆ, ಅಶೋಕ್ ಕುಮಾರ್ ರೈ ಅವರಿಗೆ ಫಂಡ್ ಸಿಗ್ತದೆ, ಹಾಗಾದ್ರೆ ಇಲ್ಲಿ ಹಾಗಾದ್ರೆ ಇದ್ರ ಹಿಂದೆ ಯಾರಿದ್ದಾರೆ? ಬೆಳ್ತಂಗಡಿಯ ಜನತೆ ಕೇಳುವಂತದ್ದು ಯಾರದೋ ದೇಣಿಗೆಯನ್ನು ನಾವು ಕೇಳ್ತಾ ಇಲ್ಲ, ನಾವು ಕಟ್ಟಿದಂತಹ ತೆರಿಗೆಯ ಮೂಲಕ ನೀವು ನಮಗೆ ಅನುದಾನವನ್ನು ಕೊಡಬೇಕು. ಬೆಳ್ತಂಗಡಿಯ ಜನತೆ ಏನೋ ಆ ಮೂಕ ವಿಸ್ಮಿತರಾಗಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಬೆಳ್ತಂಗಡಿಯ ಜನತೆಯ ಪರವಾಗಿ ನಾವು ಗಟ್ಟಿ ನಿಲ್ತೇವೆ. ನಾವು ಕೇಳುವಂಥದ್ದು ನಾವು ಕಟ್ಟಿದ ಟ್ಯಾಕ್ಸ್ನಲ್ಲಿ. ಶಾಸಕರ ಶಾಸಕರ ಚಿಂತನೆಯ ಸಾವಿರ ಇರ್ಬೋದು, ಅದು ಮುಖ್ಯ ಅಲ್ಲ. ಆದ್ರೆ ಈ ತಾಲೂಕಿನ ಅಭಿವೃದ್ಧಿ ನಿಟ್ಟಿನಲ್ಲಿ ಸರ್ಕಾರ ಹಾಗಾದ್ರೆ ಭೇದ ಭಾವ ಮಾಡ್ತಾ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ಅವರೇ ಹೇಳಿದ್ದಾರೆ, ಬೆಳ್ತಂಗಡಿ ತಾಲೂಕಿನಲ್ಲಿ ಅಭಿವೃದ್ಧಿ ಇಲ್ಲ. ಹಾಗಾಗಿ ಈ ರೀತಿಯ ಸಣ್ಣ ಸಣ್ಣ ಮಾತುಗಳ ಮೂಲಕ ಅವರ ಒಂದು ವ್ಯಕ್ತಿ ಚಿತ್ರಣವನ್ನು ತೋರಿಸಿಕೊಟ್ಟಿದ್ದಾರೆ. ಇನ್ನು ದೇವಸ್ಥಾನಗಳ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ ಇವರು ಹೇಳ್ತಾರೆ. ಪುರಾತನ ಇತಿಹಾಸ, ಮಧ್ವಾಚಾರ್ಯರು ಆಗಮಿಸಿದಂತಹ ಒಂದು ಕೊಕ್ಕಡದ ವೈದ್ಯನಾಥೇಶ್ವರ ದೇವಸ್ಥಾನಗಳ ಇತಿಹಾಸ, ಅಲ್ಲಿಯ ಬ್ರಹ್ಮಕಲಶಕ್ಕೆ ಮೀನಾಮೇಷ ಆಗ್ತಾ ಇದೆ. ಕಾರಣ ಇದೇ ಮಿಸ್ಟರ್ ರಕ್ಷಿತ್ ಅವರು ಅಲ್ಲಿಯ ಸಮಿತಿಯನ್ನು ಇಟ್ಟುಕೊಂಡು ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಮಾಡುವ ಮೂಲಕ ಅಲ್ಲಿಯ ಬ್ರಹ್ಮಕಲಶೋತ್ಸವ ಸಾಂಗವಾಗಿ ನಡೀಲಿಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಒಂದು ರೀತಿಯ ಜಿಹಾದಿ ಅಥವಾ ಒಂದು ಹಿಂದೂ ಧರ್ಮದ ಅಸಹನೀಯ ಗುಣಗಳನ್ನು ಕಾಣಿಸ್ತಾ ಇದೆ. ಹಾಗಾಗಿ ಇದನ್ನು ಕೂಡ ನಾವು ಖಂಡಿಸ್ತಿದ್ದೇವೆ. ಇನ್ನು ಗಡಿಪಾರು ಮಾಡಬೇಕು ಅಂತ ಹೇಳುವಂಥದ್ದು ಪತ್ರಿಕಾ ಮಾಧ್ಯಮದ ಪ್ರಬುದ್ಧ ಪತ್ರಕರ್ತರು ಕೇಳಿದ್ರು, ಗಡಿಪಾರು ಅದು ನಿಮ್ಮ ಇದಲ್ವಾ ಅಂತ ಹೇಳಿ ಹೇಳಿದ್ರು. ಹಾಗೆ ಹೀಗೆ ಗಡಿಪಾರು ಯಾರನ್ನು ಮಾಡ್ಬೇಕು ಅಂತ ಹೇಳಿದ್ರೆ ಕೆಲವರು ಇದ್ದಾರೆ. ನಾನು ಹಾಗೆ ಹೇಳಿದಾಗೆ ಆ ಒಂದು ತಿಂಗಳು ಎರಡು ತಿಂಗಳಿಗೆ ಬರೋದು, ಇಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಪತ್ರಿಕಾಗೋಷ್ಠಿ ಮಾಡುದು, ಇಲ್ಲಿ ಹುಡುಗರ ಮನಸ್ಸನ್ನು ವಿಚಲಿತ ಮಾಡುದು, ಪುನಃ ಗಡಿಪಾರು ಅಲ್ಲಿ ಹೋಗಿ ಕೂತ್ಕೊಳ್ಳೋದು. ಗಡಿಪಾರಿನಲ್ಲಿ ಗಡಿಯಿಂದ ಬಂದು ಗಡಿಯ ಹೊರಗೆ ಹೋಗುವಂತದ್ದು ಯಾರು ಅಂತ ಹೇಳಿ ಗೊತ್ತು. ಹಾಗಾಗಿ ಗಡಿಪಾರು ಆಗ್ಬೇಕಾದ್ರೆ ಅವರು.
ನಮ್ಮೆಲ್ಲರ ಬೆಳ್ತಂಗಡಿ ತಾಲೂಕು ಇದನ್ನು ಗಮನಿಸ್ತಾ ಇದೆ. ಇಲ್ಲಿಯ ಜನರೇನು ಮುಗ್ಧರಲ್ಲ, ಇಲ್ಲಿಯ ಜನಗಳಿಗೆಲ್ಲವೂ ಗೊತ್ತಿದೆ ಯಾಕೆ ಇಷ್ಟು ರಾಜಕೀಯ ಬಹಳ ನೀಚ ಮಟ್ಟ ಕೆಳಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಇವರ ಈ ರೀತಿಯ ವೈಯಕ್ತಿಕ ಲಾಲಸೆ, ವೈಯಕ್ತಿಕ ಪ್ರತಿಷ್ಠೆ ಮತ್ತು ವೈಯಕ್ತಿಕ ಹಿಡನ್ ಎಜೆಂಡಾಗಳು ಇದೆಲ್ಲದಕ್ಕೂ ಕಾರಣ. ಹಾಗಾಗಿ ಇದನ್ನು ಅವರು ಅವಲೋಕನ ಮಾಡಬೇಕು. ಗಡಿಪಾರು ಮಾಡುವಂತ ಏನು ದೊಡ್ಡ ಶಬ್ದ ಹೇಳಿದ್ದಾರೆ, ಹಾಗಾದ್ರೆ ಮುಖ್ಯಮಂತ್ರಿಯವರು ಕೂಡ ಗಡಿಪಾರಾಗ್ಬೇಕು, ಉಪಮುಖ್ಯಮಂತ್ರಿಯವರು ಕೂಡ ಗಡಿಪಾರಾಗ್ಬೇಕು. ಪಾಕಿಸ್ತಾನ ಯುದ್ಧ ಬೇಡ ಅಂತ ಹೇಳಿದ್ರೆ ಹಾಗಾದ್ರೆ ದೇಶ ವಿರೋಧಿ ಚಿಂತನೆ ಅಲ್ವಾ, ಹಾಗಾದ್ರೆ ಅವರು ಗಡಿಪಾರಾಗ್ಬೇಕು. ಹಾಗಾಗಿ ಅದನ್ನು ಕೂಡ ನಾವು ಹೇಳ್ತೇವೆ, ನಿಮ್ಮ ಈ ನಾಯಕರುಗಳನ್ನೆಲ್ಲ ಮಾಡಿಸಿ ಆಮೇಲೆ ಶಾಸಕರನ್ನು ಗಡಿಪಾರು ಮಾಡ್ಲಿಕ್ಕೆ ಹೇಳಿ. ಹಾಗಾಗಿ ಬಾಲಿಶವಾದಂತ ಈ ಮಾತುಗಳ ಮೂಲಕ ಇಲ್ಲಿಯ ವಾತಾವರಣವನ್ನು ಹಾಳು ಮಾಡಬೇಡಿ. ಆ ಈ ಚಿಂತನೆಗಳನ್ನೆಲ್ಲ ಬಿಟ್ಟು ಆ ನೀವು ನಿಮ್ಮ ರಾಜಕೀಯವನ್ನು ಎಷ್ಟನ್ನು ಬೇಕಾದ್ರೂ ಮಾಡಿಕೊಳ್ಳಿ, ಅದು ರಾಜಕೀಯ ಚಿಂತನೆಗಳು. ಹಾಗಾಗಿ ಇಷ್ಟೆಲ್ಲ ವಿಷಯಗಳ ಜೊತೆಗೆ ಬಹಳ ಜಿಲ್ಲೆಯ ಒಬ್ಬ ಗೌರವಾನ್ವಿತ ಅಲ್ಪಸಂಖ್ಯಾತ ಮುಖಂಡ ಒಬ್ರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ಆ ಹೊಯ್ಗೆ ಮರಳಿನ ದಂಧೆಗೆ ಮರಕ್ಕಾಗುವಾಗ ಅವ್ರು ಬೇಕು, ಹಾಗಾದ್ರೆ ಅವರು ಒಪ್ಪಿಕೊಂಡಾಗ ಆಯ್ತು, ಸಮಾಜ ಅದಕ್ಕೆ ಸೀಮಿತ ಆಗ್ಬಾರ್ದು ಅಂತೇಳಿ ಅವ್ರಿಗೆ ಕೂಡ ಒಳ್ಳೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೇಳ್ಬೇಕು. ಅದರ ಜೊತೆಗೆ ಹೇಳಿದ್ರು, ಆ ಅವರ ಶಾಸಕ ಶಾಸಕತ್ವದಲ್ಲಿ ಮುಸ್ಲಿಂಗಳಿಗೆ ಕಾಂಟ್ರಾಕ್ಟ್ ಸಿಕ್ಕಿದೆ, ಇದು ಕಾಮನ್ ನಾಲೆಜ್. ಐದು ಲಕ್ಷದ ಮೇಲಿನ ಎಲ್ಲಾ ಟೆಂಡರ್ಗಳು ಕೂಡ ಆನ್ಲೈನ್ ನಲ್ಲಿ ಆಗುವಂಥದ್ದು, ಅಲ್ಲಿಯೇ ಟೆಂಡರ್ ಆಗುವಂಥದ್ದು. ಅದರಲ್ಲಿ ಜಾತಿ ಮತ ಅಂತಂದ್ರೆ ಇಲ್ಲ, ಯಾರು ಲೋಯೆಸ್ಟ್ ಆಗ್ತಾನೆ ಅವನಿಗೆ ಆಗ್ತದೆ, ಅದರಲ್ಲಿ ಅವರು ಆಗಿರ್ಬೋದು. ಆದ್ರೂ ಇವರು ಚಿಂತನೆಯಲ್ಲಿ ಪುನಃ ನಾಲ್ಕು ಶೇಕಡ ಅವರಿಗೆ ಕೊಡ್ಬೇಕು ಅಂತ ಹೇಳುವಂಥದ್ದು ಮಾಡಿದ್ರು, ಅದಿರ್ಲಿ. ಆದ್ರೆ ಶಾಸಕರು ಆ ರೀತಿ ಇದನ್ನು ಯಾವುದನ್ನು ಮಾಡ್ಲಿಲ್ಲ. ಅವರ ಒಂದು ಮಾತನ್ನು ನಾನು ಒಪ್ಪಿಕೊಂಡೆ, ಕಾಜೂರಿಗೆ ಫಂಡ್ ಕೊಟ್ಟಿದ್ದಾರೆ. ಇದು ಸಾಮರಸ್ಯದ ಬದುಕು, ಕೇವಲ ದ್ವೇಷದ ರಾಜಕಾರಣ ಅಲ್ಲ. ಕಾಜೂರಿಗೆ ಕೊಡಬಹುದು ಅಥವಾ ಆ ಬಾಂಧವರು, ಆ ಧರ್ಮ ಬಾಂಧವರಿಗೆ ಏನಾದ್ರು ಕಷ್ಟ ಸಮಯದಲ್ಲಿ ಸ್ಪಂದಿಸಿರ್ಬೋದು. ಇದೊಬ್ಬ ಮಾನವೀಯ ನೆಲೆಯಲ್ಲಿ ಮಾಡಬೇಕಾದಂತ ಒಬ್ಬ ವ್ಯಕ್ತಿಯ ಜವಾಬ್ದಾರಿ. ಇದು ಪಕ್ಷ, ಆ ಕೇಸರಿ ಅದು ಯಾವುದು ಬರುವುದಿಲ್ಲ. ಆ ಎಲ್ಲವನ್ನು ನಮ್ಮ ಶಾಸಕರು ಬಹಳ ಕಡಾಖಂಡಿತವಾಗಿ ಮಾಡಿದ್ದಾರೆ, ಎಲ್ಲಿಯೂ ತಪ್ಪಲಿಲ್ಲ. ಇಡೀ ಬೆಳ್ತಂಗಡಿಯ ಜನತೆ ಒಂದೇ ಅಂತ ಹೇಳುವಂತ ನಿಟ್ಟಿನಲ್ಲಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಮತ್ತು ಜಿಲ್ಲೆಯಲ್ಲಿ ಈ ರೀತಿಯಾದಾಗ ಒಬ್ಬ ಜಿಲ್ಲೆಯ ಹಿಂದುತ್ವದ ನಾಯಕನಾಗಿ ಅದನ್ನು ಖಂಡಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಉತ್ಸಾಹ ಇದೆ, ಶ್ರದ್ಧೆ ಇದೆ, ಅದರ ಬಗ್ಗೆ ಆ ಕಾಳಜಿ ಇದೆ. ಹಾಗಾಗಿ ಆ ಕಾಳಜಿಯ ನಿಟ್ಟಿನಲ್ಲಿ ಅವರು ಮಾಡ್ತಿರುವಂತಹ ಕಾರ್ಯಗಳು ಬಹಳ ಶ್ಲಾಘನೀಯ. ಹಾಗಾಗಿ ಈ ಎಲ್ಲವನ್ನು ಅಂಶವನ್ನು ಇಟ್ಟುಕೊಂಡು ಏನು ಏನು ಈ ಆ, ಈ ರೀತಿಯ ಪತ್ರಿಕಾಗೋಷ್ಠಿ ಮಾಡಿ ಜನಗಳನ್ನು ಆ ಮಂಕುಬೂದಿ ಎರಚುವಂತ ಕೆಲಸವನ್ನು ಮಿಸ್ಟರ್ ರಕ್ಷಿತ್ ಅವರು ಮಾಡ್ತಾ ಇದ್ದಾರೋ, ದಯವಿಟ್ಟು ಇನ್ನೂ ಸಮಯವಿದೆ, ನೀವು ಕೂಡ ಬಹಳ ಅರ್ಜೆಂಟ್ ಮಾಡಬೇಡಿ. ಆ ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಬೇರೆ ಬೇರೆ ಅಡ್ಡದಾರಿಯನ್ನು ಹಿಡಿಬೇಡಿ. ಸರಿಯಾದಂತ ಜನನಾಯಕ ಆಗ್ಬೇಕಂದ್ರೆ ಅದಕ್ಕೆ ಆದ ಅದಕ್ಕೆ ಆದಂತ ಅರ್ಹತೆಗಳಿದೆ. ಹಾಗೆ ಇದೆಲ್ಲವನ್ನು ಗಮನಿಸಿಕೊಂಡು ಮಾನ್ಯ ಶಾಸಕರು ಈ ಭಾಗವನ್ನು, ಬೆಳ್ತಂಗಡಿಯ ಜನತೆಯನ್ನು, ಬೆಳ್ತಂಗಡಿಯ ಈ ಆ ಇಡೀ ಎಂಬತ್ತೊಂದು ಗ್ರಾಮವನ್ನು ಕೂಡ ಒಂದು ಅಭಿವೃದ್ಧಿಯ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಪ್ರಸ್ತುತ ರಾಜಕೀಯ ವಿಪ್ಲವಗಳಿಂದ ಅಲ್ಲಿ ಆ ಕುಡಿಯುವ ನೀರಿಗೆ ಅಸಹ್ಯವನ್ನು ಮುಳುಗಿಸಿ ಕುಡಿಯದವರ ಹಾಗೆ ಮಾಡಿರುವಂತದ್ದು ಈ ರೀತಿಯ ನಾಯಕರುಗಳು. ಹಾಗಾಗಿ ಇದೆಲ್ಲ ಖಂಡನೀಯ, ಅದೆಲ್ಲ ಮಾಡಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಬೆಳ್ತಂಗಡಿ ಅಭಿವೃದ್ಧಿಯ ಬಗ್ಗೆ ನಿಮ್ಮ ಸಹಕಾರವನ್ನು ಕೊಡಿ. ನಮ್ಮ ಶಾಸಕರು ಶ್ರಮ ಮೀರಿ ಖಂಡಿತ ಕೆಲಸವನ್ನು ಮಾಡ್ತಾರೆ, ಈವರೆಗೆ ಮಾಡಿದ್ದಾರೆ. ಇನ್ನೂ ಕೂಡ ಅವರದೇ ಆದಂತಹ ಚಿಂತನೆಗಳಿದೆ, ಅವರದೇ ಆದಂತಹ ಕಲ್ಪನೆಗಳಿದೆ. ಅದಕ್ಕೆ ಸಹಕಾರವನ್ನು ಕೊಟ್ರೆ ಒಂದು ಶ್ರೇಷ್ಠ ಬೆಳ್ತಂಗಡಿಯಾಗಿ ಆ ಮೂಡಿ ಬರ್ಲಿಕ್ಕೆ ತುಂಬಾ ದಿನಗಳಿಲ್ಲ. ಕೇವಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಗಳನ್ನಿಟ್ಟು ಮನಸ್ಸನ್ನು ಆ ಕ್ಲೈಬ್ಯ ಮಾಡಿಕೊಂಡು ಮನಸ್ಸನ್ನು ವಿಚಲಿತಗೊಳಿಸುವಂತ ಕಾರ್ಯಕ್ಕೆ ಕೈ ಹಾಕ್ಬೇಡಿ. ನೀವು ಕೂಡ ಒಂದು ರಾಜಕೀಯ ಪಕ್ಷದ ನಾಯಕರುಗಳು, ನಿಮಗೂ ಕೂಡ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ. ನೀವು ಹೇಳಿರುವಂತಹ ಮಾತುಗಳ ಮೂಲಕ ನಮ್ಮಲ್ಲಿ ದ್ವೇಷ ರಾಜಕಾರಣ ಬೇಡ, ಯಾವುದೇ ಧರ್ಮ ಪಥ ಮಂತಗಳು ಯಾವುದಿದ್ರು ದ್ವೇಷ ರಾಜಕಾರಣ ಬೇಡ, ಸಹೋದರತ್ವದಲ್ಲಿ ಇರುವ, ಆದ್ರೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಹೇಳುವಂತ ಚಿಂತನೆಗಳು ನಮ್ಮಲ್ಲಿ ದೃಢವಾಗಿರ್ಲಿ ಹೇಳುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ಎಲ್ಲ ಅಂಶಗಳನ್ನು ನಿಮ್ಮ ಆ ಮನದಾರಿಗೆ ಎರಿತಾ ವಿಶೇಷವಾಗಿ ಆಗಮಿಸಿದ್ದಕ್ಕೆ ಧನ್ಯವಾದ.
ಈಗ ಮಕ್ಕಳನ್ನು ಕಂಪ್ಲೇಂಟ್ ಹೇಳಿದ್ದಾರೆ, ಈಗ ಮಕ್ಕಳು ಆಟ ಆಡುವಂಥದ್ದು ನೀವು ಇದರ ಬಗ್ಗೆ
ಈಗ ಅಲ್ಲಿ ಅಲ್ಲ, ಅದೇ ಅದೇ ಈಗ ಅದರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ಅಲ್ಲಿಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯ ಹೆಸರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ದೂರು ಸಹ ಕೊಡ್ಲಿಲ್ಲ ಅಂತ ಹೇಳಿ.
ಅದನ್ನು ಅವರ ಯಾರು ಆ ರಕ್ಷಿತ್ ಅವರ ಒಂದು ಪ್ರಭಾವವನ್ನು ಬೀರಿ ಇದೆಲ್ಲವನ್ನು ಮುಚ್ಚಿ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯ ಕಾರ್ಯಗಳು ತುಂಬಾ ಮಾಡ್ತಾ ಇದ್ದಾರೆ. ಮತ್ತೆ ದ್ವೇಷ ಕಾರುವಂತದ್ದನ್ನು ಅವ್ರು ಮಾಡ್ತಾ ಇರುವಂತದ್ದು, ನಮ್ಮ ಶಾಸಕರು ಇಲ್ಲಿ ದ್ವೇಷ ಕಾರುವಂತದ್ದನ್ನು ಮಾಡ್ತಾ ಇಲ್ಲ. ಅವರ ಯಾವ ಒಂದು ವೈಯಕ್ತಿಕವಾದಂತಹ ಟೀಕೆಗಳು
ಆ, ಹಣ ಖರ್ಚಾಗಿರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಮಾಡಿರುವಂತದ್ದು
ಇದು ಬಹಳ ಸ್ಪಷ್ಟವಾಗಿದೆ. ಅದು ಸರ್ಕಾರಿ ಜಾಗ, ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಮೂಲತಃ ಜಾಗ. ಆ ಜಾಗದಲ್ಲಿ ಸರ್ ಇವತ್ತಿನ ದಿನದಲ್ಲಿ ಅವರ ಅತಿಕ್ರಮಣದಲ್ಲಿ ಅವರ ಸುಪರ್ದಿಯಲ್ಲಿದೆ.
ಅವರ ಜಾಗಗಳು ಅಂತಲ್ಲ, ಅವರ ಸುಪರ್ದಿಯಲ್ಲಿ ಇರುವಂತದ್ದು ಸರ್ಕಾರದ ಜಾಗ. ಹಾಗಾಗಿ ದೇವಸ್ಥಾನದ ಸಮಿತಿಯಿಂದ ಕೂಡ ಪ್ರಯತ್ನ ಆಗ್ತಿದೆ, ಆ ದೇವಸ್ಥಾನದ ಏನು ಸುಪರ್ದಿಯ ಜಾಗ ಇದೆ ಅದನ್ನು ತೆರವು ಮಾಡ್ಬೇಕು ಅಂತ. ಹಾಗಾಗಿ ಅವನು ಹೇಳಿರುವಂತದ್ದು ಅವರದೇ ಜಾಗದಲ್ಲಿ ನಿಂತು ಭಾಷಣ ಮಾಡಿದ್ರೆ ಅವರದೇ ಜಾಗ ಅಲ್ಲ, ಅದು ಸರ್ಕಾರದ ಜಾಗ ಅಲ್ವಾ ಶಿಕ್ಷಣ, ಸರ್ಕಾರದ ಜಾಗ. ಧನ್ಯವಾದ.